ನಮಸ್ಕಾರ ಸರ್.
ಸರ್, Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನನ್ನ ಹೆಸರು ಜಿತೇಂದ್ರ ಕುಮಾರ್ ಅಂತ. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ 10 ವರ್ಷಗಳಿಂದ. ನಾವು ನಮ್ಮ ಹಾಲು ಉತ್ಪಾದಕರಿಗೆ ಬರೀ ಹಾಲು ಮಾತ್ರ ಖರೀದಿ ಮಾಡೋದಲ್ಲ, ಅವರಿಗೆ ಮೇವಿನ ಬೆಳೆಗಳನ್ನ ಕೊಡೋ ಉದ್ದೇಶದಿಂದ ಇಲ್ಲಿ ವಿವಿಧವಾದ ಮೇವಿನ ಬೆಳೆಗಳಿದ್ದಾವೆ. ಅವುಗಳನ್ನೆಲ್ಲ ನಾನೀಗ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಯಾವುದ್ಯಾವುದು ಯಾವ್ಯಾವ ಬೆಳೆಗಳು ಯಾವುದ್ಯಾವುದಕ್ಕೆ ಉಪಯೋಗ ಬರ್ತವೆ ಅನ್ನೋದಕ್ಕೆ. ಮೊದಲನೇದಾಗಿ ಆಫ್ರಿಕನ್ ಟಾಲ್ ಮುಸ್ಕಿನ ಜೋಳ. ಇದು ಒಂದು ಸರ್ತಿ ಹಾಕ್ತಕ್ಕಂಥ ಬೆಳೆ. ಒಂದು ಸರ್ತಿ ನೀವು ಹಾಕಿದರೆ ನೀವು 4ನೇ ತಿಂಗಳಿಗೆ ಕಟಾವು ಬರ್ತದೆ. ಇದನ್ನು ಹಾಕೋದ್ರಿಂದ ಮೇವು ಒಂದು 12 ಅಡಿ ಎತ್ತರ ಬೆಳೆಯುತ್ತೆ. ಈ ಮೇವು ತುಂಬ ಚೆನ್ನಾಗಿರುತ್ತೆ, ತುಂಬ ಸೆಕ್ಯುಲೆಂಟ್ ಆಗಿರುತ್ತೆ, ಹಸುಗಳು ಚೆನ್ನಾಗಿ ತಿಂತವೆ ಈ ಮೇವನ್ನ. ಇದನ್ನು ನೆಕ್ಸ್ಟು ಮುಂದಿನ ಬೆಳೆ ಬಂದು ಇದು ಒಂದೇ ಕಟಾವು ಬರುತ್ತೆ ಈ ಆಫ್ರಿಕನ್ ಟಾಲ್ ಮೇಯ್ಸು. ಇದು COFS 31 ಅಂತ. ಇದು 2 ವರ್ಷ ಬರುತ್ತೆ ಈ ಮೇವಿನ ಬೆಳೆ. ಇದು ಮೊದಲನೇ ಕಟಾವು 70ನೇ ದಿನಕ್ಕೆ ಬರುತ್ತೆ. ಆಮೇಲೆ 45 ದಿನ 50 ದಿನಕ್ಕೆ ಇದು ಎರಡನೇ ಕಟಾವು ಬರುತ್ತೆ. ಇದು ತುಂಬ ಸೆಕ್ಯುಲೆಂಟ್ ಆಗಿರುತ್ತೆ. ಇದು ಸೀಮೆ ಹುಲ್ ಜಾತಿ ಇದೆ. ಇದು ಸೀಡ್ಸಲ್ಲಿ ನಾವು ಇದನ್ನು ಬೆಳಿತೀವಿ. ಇನ್ನು ಮೂರನೇ ಬೆಳೆ ಬಂದು ವೆಲ್ವೆಟ್ ಬೀನ್ಸ್ ಅಂತೇಳಿ. ಇದು ದ್ವಿದಳ ಧಾನ್ಯ ಬೆಳೆ. ಹಸುಗಳಿಗೆ ಇದು ಸಿಂಗಲ್ ಕಟಾವಾಗಿರ್ತದೆ. ಇದನ್ನು ಹಸಿರೇ ಗೊಬ್ಬರವಾಗಿ ಬಳಸ್ಬೋದು ಮತ್ತು ಹಸುಗಳಿಗೆ ಮೇವಾಗಿನೂ ಬಳಸ್ಬೋದು. ಇದನ್ನು ಆಫ್ರಿಕನ್ ಟಾಲ್ ಜೋಳ, ನೀವೇನು ಜೋಳ ಬೆಳಿತೀರೋ ಅದ್ರ ಜೊತೆಗೆ ಮಿಕ್ಸ್ ಆಗಿ ಇದನ್ನು ಬೆಳೆಸ್ಕೋಬೋದು. ಇದು ತುಂಬ ಪ್ರೋಟೀನೇಷಿಯಸ್ ಫುಡ್ ಆಗಿರ್ತದೆ.
ಎರಡು ಮಿಶ್ರ ಬೆಳೆಯಾಗಿ ಮಾಡ್ಕೋಬೋದು.
ಎರಡು ಮಿಶ್ರ ಬೆಳೆ ಆದರೆ ತುಂಬ ಚೆನ್ನಾಗಿ ಹಸುನಲ್ಲಿ ಹಾಲು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇಲ್ಲ ನಮ್ಮ ಹತ್ರ ವೆಲ್ವೆಟ್ ಬೀನ್ಸ್ ಸಿಗ್ತಾ ಇಲ್ಲ, ಬೀಜ ಏನೋ ತೊಂದರೆ ಆಗುತ್ತೆ ಅಂದರೆ ನೀವು ಅಲಸಂದೆ ಬೇಕಾದರೂ ಹಾಕ್ಕೋಬೋದು. ಒಟ್ಟಲ್ಲಿ ಹಸುಗಳಿಗೆ ದ್ವಿದಳ ಧಾನ್ಯ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿ ಕೊಡಿ ಅನ್ನೋದು ಅಂತ. ಮುಂದಿನ ಬೆಳೆ ಕುದುರೆ ಮಸಾಲೆ ಅಂತೇಳಿ. ಇದು ಕುದುರೆ ಮಸಾಲೆನ ಇಂಗ್ಲೀಷಲ್ಲಿ ಲೂಸರ್ನ್ ಅಂತ ಕರೀತಾರೆ. ಇದು ಮೇವಿನ ರಾಣಿ, ಅಂದರೆ ಇದು ತುಂಬ ನ್ಯೂಟ್ರಿಷಸ್ ಇರ್ತಕ್ಕಂಥ ಫುಡ್ಡು. ಕುದುರೆಗೆ ಯಥೇಚ್ಛವಾಗಿ ಬಳಸ್ತಾರೆ, ಕುದುರೆಗಳಿಗೆ ಶಕ್ತಿ ಇದಾಗಲಿ ಅಂತೇಳಿ. ಅದೇ ಥರನೇ ಹಸುಗಳಿಗೂ ಇದು ತುಂಬ ಪ್ರೋಟೀನೇಷಿಯಸ್ ಫುಡ್ಡು. ಇದು 2 ವರ್ಷ ಬರ್ತಕ್ಕಂಥ ಬೆಳೆ. ಇದು ಮೊದಲನೇ ಕಟಾವು 60 ದಿನಕ್ಕೆ ಬರ್ತದೆ. ಆಮೇಲೆ 45 ದಿನಕ್ಕೆ ಬರ್ತದೆ. ಇದನ್ನು ಅಕ್ಟೋಬರ್ ತಿಂಗಳಲ್ಲಿ ಬೆಳೆ ಹಾಕೋದು ಸೂಕ್ತ. ಇದು ಅಗಸೆ ಬೀಜ ಅಂತೇಳಿ. ಅಗಸೆ ಬೀಜ ಇದು ಮೇವಿನ ಮರಗಳಾಗ್ತವೆ. ಇದು 12ರಿಂದ 15 ವರ್ಷ ಬರುತ್ತೆ ಒಂದು ಮೇವಿನ ಬೆಳೆ. ಇದನ್ನು ನಿಮಗೆ ಬದುಗಳಲ್ಲಿ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ಜಾಗಗಳಲ್ಲಿ ಇದನ್ನು ಹಾಕ್ಕೊಂಡ್ರೆ ನಿಮಗೆ ಬೇಸಿಗೆಗಾಲದಲ್ಲಿ ಯಾವಾಗ ನಿಮಗೆ ಮೇವು ಕೊರತೆ ಆಗುತ್ತೋ ಆವಾಗ ಇದನ್ನು ನೀವು ಬಳಸ್ಕೋಬೋದು. ಈ ಮರಗಳಾಗ್ತವೆ, ಈ ಮೇವಿನ ಕೊರತೆ ಆಗಲ್ಲ, ಮೇವಿನ ಅಭಾವನ ನೀವು ನೀಗಿಸ್ಬೋದು. ಇನ್ನು ನೆಕ್ಸ್ಟು ಇದು ರಸಮೇವು ಅಂತೇಳಿ. ನಮ್ಮಲ್ಲಿ ಇದು ತುಂಬ ಇಂಪಾರ್ಟೆಂಟ್ ವಿಚಾರ ಇದು. ಯಾಕಂದರೆ ರಸಮೇವು ನಮ್ಮಲ್ಲಿ ಮೇವು ಮಳೆಗಾಲದಲ್ಲಿ ಯಥೇಚ್ಛವಾಗಿರುತ್ತೆ. ಬೇಸಿಗೆಯಲ್ಲಿ ನಮ್ಮ ಹತ್ರ ಮೇವೇ ಇರಲ್ಲ. ಈಗೆಲ್ಲ ರೈತರುಗಳು ಮೇವು ಬಿಸಿಲು ಸ್ಟಾರ್ಟ್ ಆಯಿತು, ಬೇಸಿಗೆ ಸ್ಟಾರ್ಟ್ ಆಯಿತು, ಮೇವು ಎಲ್ಲ ಕಡೆ ಒದ್ದಾಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಮ್ಮ ಹತ್ರ ಬೇಸಿಗೆಯಲ್ಲಿ ಯಥೇಚ್ಛವಾಗಿ ಮೇವಿದ್ದಾಗ ಮೇವನ್ನ ನೀವು ಸ್ಟಾಕ್ ಮಾಡಿ ಇಟ್ಕೊಂಡು ಅದನ್ನು ಕ್ಲೀನಾಗಿ ಚಾಪ್ ಮಾಡಿ ಒಂದು ತೊಟ್ಟಿ ಒಳಗೆ ತುಂಬಿಸಿಟ್ಕೊಂಡ್ರೆ ಈ ಥರ ಗಾಳಿ ಆಡದೇ ಇರೋ ಥರ ಏರ್ ಟೈಟಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡಾಗ ಏನಾಗುತ್ತೆ ಅಂದರೆ ಇದಕ್ಕೆ ಬೆಲ್ಲ ಉಪ್ಪು ಹಾಕಿಟ್ಟಿದ್ದಾರೆ, ತುಂಬ ಟೇಸ್ಟ್ ಆಗಿರುತ್ತೆ ಹಸುಗಳಿಗೆ, ತುಂಬ ಸಕ್ಯುಲೆಂಟ್ ಆಗಿರ್ತದೆ.
ಇಷ್ಟು ಇದರಲ್ಲಿರ್ತಕ್ಕಂಥ ನಮ್ಮಲ್ಲಿ ಇರ್ತಕ್ಕಂಥ ಮೇವಿನ ಬೆಳೆಗಳು. ಇನ್ನು ಇದು ರೆಡ್ ನೇಪಿಯರ್ ಅಂತ ಹೊಸ್ದಾಗಿ ಬಂದಿದೆ ಫಾಡರ್. ಇದು ಮೇವು ಪೂರ್ತಿ ಎಲ್ಲ ಯಾವುದೇ ಎಲೆ ಆದರೂ ಹಸಿರು ಕಲರ್ ಇರ್ತದೆ ಮೇವು. ಇದು ರೆಡ್ ಕಲರ್ ಬರುತ್ತೆ. ಇದು ಸೇಮ್ ಮೊದಲನೇ ಕಟಾವು 75 ದಿನ 80 ದಿನಕ್ಕೆ ಬರುತ್ತೆ. ಆಮೇಲೆ ಸೈಮಲ್ಟೇನಿಯಸ್ 40-45 ದಿನಕ್ಕೆ ಕಟಾವು ಬರ್ತದೆ. ಇದು ಸ್ವಲ್ಪ ಈ ಇಳುವರಿ ಕಡಿಮೆ, ಅಂದರೆ ಎತ್ತರ ಕಡಿಮೆ ಬೆಳೀತದೆ, ಇಳುವರಿ ಕಡಿಮೆ. ಆಮೇಲೆ ಸ್ವಲ್ಪ ಸುಂಕಿರ್ತದೆ, ಅಂದರೆ ಸುಂಕು ಅಂದರೆ ಮುಳ್ಳು, ಹಿಡಿದು ಮುಳ್ಳು ಮುಳ್ಳಿರುತ್ತೆ. ಹಾಗಾಗಿ
ಈಗ ನಾರ್ಮಲ್ ನೇಪಿಯರ್ಗಿಂತ 2 ಪಟ್ಟು
ನಾರ್ಮಲ್ ನೇಪಿಯರ್ಗಿಂತ ಚೆನ್ನಾಗಿದೆ, CO3 CO4ಗಿಂತ ಚೆನ್ನಾಗಿದೆ. ಬಟ್ ಇಳುವರಿ ಸ್ವಲ್ಪ ಕಡಿಮೆ. ಮೇವು ಓನ್ಲಿ ಐಡೆಂಟಿಫಿಕೇಷನ್ಗೋಸ್ಕರ ಇದನ್ನು ಮಾಡ್ಕೊಡ್ಬೇಕಷ್ಟೆ, ಬೇರೆ ಏನೇ ಇದು ಇಲ್ಲ. ಇನ್ನು ಇದು ಸೂಪರ್ ನೇಪಿಯರ್ ಅಂತ, ಇದು 16 ಅಡಿ, 15ರಿಂದ 16 ಅಡಿವರೆಗೂ ಬರ್ತದೆ. ಇಲ್ಲ ನೀವು ಮೇವನ್ನ ನಾವು ನೆಕ್ಸ್ಟು ಬಿತ್ತನೆಗೆ ಬಳಸಬೇಕು ಅಂದರೆ 18 ಅಡಿವರೆಗೂ ನೀವು ಬಿಟ್ಕೊಂಡು ಇದನ್ನು ಬೆಳೆಸ್ಕೋಬೋದು. ಇದು ಕಡಿಮೆ ಜಾಗ, ನಮ್ಮ ಹತ್ರ ಕಡಿಮೆ ಜಾಗ ಇದೆ, ಹಸು ಜಾಸ್ತಿ ಇದ್ದಾವೆ ಅಂಥವಕ್ಕೆ ನಾವು ಇದನ್ನು ಸೂಟ್ ಮಾಡ್ಕೋಬೋದು. ಇದು ತುಂಬ ಸಕ್ಯುಲೆಂಟಾಗಿ 14-15 ಅಡಿ ಆದಾಗ ನೀವು ಇದನ್ನು ಕಟ್ ಮಾಡಿ ಹಾಕ್ಕೋಬೋದು. ಬಟ್ ನೀವು 14-15 ಅಡಿ ಬಿಟ್ಟಾಗ ನೀವು ಚಾಪ್ ಕಟ್ರನ್ನ ಬಳಸಿ, ಮೇವು ಕಟ್ ಮಾಡೋ ಯಂತ್ರಗಳನ್ನ ಬಳಸಿ ನೀವು ಇದನ್ನು ಉಪಯೋಗಿಸ್ಕೋಬೋದು ಅಷ್ಟೇ. ಇಲ್ಲ ಸರ್ ನಮ್ಮಲ್ಲಿ ಹಸುಗಳು ತಿನ್ನಲ್ಲ ಅಂದರೆ ಒಂದು 10-12 ಅಡಿ ಆದಾಗಲೇ ನೀವು ಇದನ್ನು ಕಟ್ ಮಾಡಿ ಬಳಸ್ಕೋಬೋದು. ನೆಕ್ಸ್ಟು ಇದು ಪುಲೆ ಜೈವಂತ್ ಅಂತ, ಇದು ಕಬ್ಬಿನ ಜಾತಿ ಥರ ಇದೆ ನೋಡಿ. ಇದ್ರ ಎಲೆಗಳು ಎಷ್ಟು ಅಗಲವಾಗಿ ಬರ್ತವೆ. ಇದು ಹೊಸ ವೆರೈಟಿನೇ. ಇದು ಸೇಮ್ 85-90 ದಿನಕ್ಕೆ ಮೊದಲನೇ ಕಟಾವು ಬರ್ತದೆ, 45 ದಿನಕ್ಕೆ ಎರಡನೇ ಕಟಾವು ಬರುತ್ತೆ. ಸ್ವಲ್ಪ ಚಳಿಗಾಲದಲ್ಲಿ ಇದರ ಡೆವಲಪ್ಮೆಂಟು ಕಡಿಮೆ ಇದೆ, ಬೇಸಿಗೆಯಲ್ಲಿ ಆ್ಯಸ್ it is ನೀರಾವರಿ ಇರಬೇಕು.
ಬೇಸಿಗೆಯಲ್ಲಿ.
ಇದು CFS 31 ಅಂತ ನೀವು ಅವಾಗಲೇ ಏನು ಮೇವಿನ ಬೀಜ ನೋಡಿದ್ರು ಅದರದ್ದು ಕಟಿಂಗ್ಸ್ ಈ ಥರ ಬರುತ್ತೆ. ಇನ್ನೂ ಹೈಟ್ ಆಗುತ್ತೆ ಇದು. ಇಷ್ಟಕ್ಕೆ ಈಗ ನಾವು ಡೆಮಾನ್ಸ್ಟ್ರೇಷನ್ ಪರ್ಪಸ್ಗೋಸ್ಕರ ಇಷ್ಟು ಕಡಿಮೆಗೆ ಇದು ಮಾಡಿದ್ದೀವಿ. ಈಗ ನೆಕ್ಸ್ಟ್ ತುಂಬ ಹೈಟ್ ಆಗುತ್ತೆ. ಇದು CO3 ಅಂತ ಜನರಲ್ಲಾಗಿ ಬಳಸ್ತಕ್ಕಂಥ ಮೇವು. ಇದನ್ನು ಮುಟ್ಟು ನೋಡಿ, ಫುಲ್ಲು ಇದಾಗಿದೆ, ಕುಯ್ಯುತ್ತೆ, ಕೈಯೆಲ್ಲ ಅಂಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಇದು ಇದರ ನೆಕ್ಸ್ಟ್ ಲೆವೆಲ್ಗಳು ಈಗ ಬರ್ತಾ ಬರ್ತಾ ಇವೇನಾಗ್ತಾಯಿದೆ ಅಂದರೆ ಎಲೆಗಳಲ್ಲಿ ಮುಳ್ಳಿನ ಅಂಶನೂ ಕಡಿಮೆ ಆಗ್ತಾಯಿದೆ. ಬರ್ತಕ್ಕಂಥ ವೆರೈಟಿಗಳು ಹಸುಗೆ ಇದು ತಿನ್ನಕ್ಕೆ ಸಕ್ಯುಲೆಂಟ್ ಆಗಿರ್ತವೆ, ಇದು ಕಡಿಮೆ ಇರುತ್ತೆ ಮುಳ್ಳಿನ ಅಂಶ, ಎಲ್ಲ ಕಡಿಮೆ ಆಗುತ್ತೆ ಬರ್ತಾ ಬರ್ತಾ, ಇದೆಲ್ಲ ಕಡಿಮೆ ಆಗುತ್ತೆ.
ಪರ್ಚೋದು ಅದೆಲ್ಲ ಕಡಿಮೆ ಆಗುತ್ತೆ ಸರ್.
ನೆಕ್ಸ್ಟು ಗಿನಿ ಗ್ರಾಸ್ ಅಂತ, ಇದನ್ನು ಸೀಡ್ಸಿಂದ ಹಾಕ್ಕೋಬೋದು. ಇದು ಸೀಡ್ಸಿಂದ ಮಾಡ್ಬೋದು ಅಥವಾ ರೂಟ್ ಸ್ಲಿಪ್ಸಿಂದನೂ ಬೇರಿಂದನೂ ಇದನ್ನು ಟ್ರಾನ್ಸ್ಪ್ಲಾಂಟ್ ಮಾಡ್ಕೋಬೋದು.
ಗಿನಿ ಹುಲ್ಲು. ಓಕೆ.
ಇದು ಅಷ್ಟೇ, ಒಂದು ಸರ್ತಿ ನೀವು ಹಾಕ್ಕೊಂಡ್ರೆ ಲೈಫ್ ಟೈಮ್ ಅಂತ ಹೇಳ್ತಾರೆ, ಬಟ್ ಒಂದು 5-6 ವರ್ಷ ಚೆನ್ನಾಗಿ ಬರುತ್ತೆ. ನೀವು ಆಮೇಲೆ ಮತ್ತೆ ಲ್ಯಾಂಡ್ನ ರೀಕಲ್ಟಿವೇಟ್ ಮಾಡಿ ಮತ್ತೆ ಇನ್ನೊಂದು ಸರ್ತಿ ಸೋಯಿಂಗ್ ಮಾಡ್ಕೋಬೋದು ಇದನ್ನು. ನೆಕ್ಸ್ಟು ಇದು ಬೇಲಿ ಮೆಂತೆ ಅಂತೆ, ಬೇಲಿ ಮಸಾಲೆ ಅಂತ ಕರೀತಾರೆ, ಹೆಡ್ಜ್ ಲೂಸರ್ನ್.
ಹ್ಞೂ
ಹೆಡ್ಜ್ ಲೂಸರ್ನ್ ಇದನ್ನು ಬೇಲಿಗಳಲ್ಲಿ ಬೇಲಿ ಮುಂಚೆ ಬೇಲಿಗಳಲ್ಲಿ ಇದು ಮಾಡ್ತಾಯಿದ್ರು. ತುಂಬ ಗಟ್ಟಿ ಬರುತ್ತೆ ಇದ್ರ ಕಾಂಡ, ಸಖತ್ತು ಗಟ್ಟಿ ಇರುತ್ತೆ ಜನ, ಹಾಗಾಗಿ ಇದನ್ನು ಬೇಲಿ ಮಸಾಲೆ ಅಂತ ಕರೀತಾರೆ.
ಹ್ಞೂ
ಇದು ಹಸುಗಳಿಗೆ ತುಂಬ ಒಳ್ಳೆ ಮೇವು. ಇದು ಎಕರೆಗೆ ಒಂದು 4-5ರಿಂದ 5 kg seeds ಬೇಕಾಗುತ್ತೆ. ಇದು ಮಾಡ್ಕೋಬೇಕು ಅಂದರೆ ಒಂದು ಎಕರೆಗೆ ಹಾಕ್ಕೋಬೋದು.
ಇದೆಲ್ಲ ಸೀಡ್ಸ್ ಏನಾ ಸರ್? ಗಿನಿ ಹುಲ್ಲು.
ಎಲ್ಲ ಬೇಲಿ ಮೆಂತೆ ಸೀಡ್ಸು ಇನ್ನೆಲ್ಲನೂ ಇವೆಲ್ಲ ಕಟ್ಟಿಂಗ್ಸೇ ಬರುತ್ತೆ.
ಹಾಂ ಕಟಿಂಗ್.
ಗಿನಿ ಹುಲ್ಲಿಗೂ ಕೆಲವೊಂದು ಟೈಮ್ ಸೀಡ್ಸ್ ಇರ್ತದೆ, ಇಲ್ಲಾಂದರೆ ರೂಟ್ ಸ್ಲಿಪ್ಸ್ ಕೊಡ್ತಾರೆ ಮೆಜಾರಿಟಿಯಾಗಿ. ಇನ್ನು ಇವೆಲ್ಲ ಇದೇ ಕೊಡ್ತಾರೆ. ಇದಕ್ಕೂ ಸೀಡ್ಸ್, ಸಟೇರಿಯಾ ಹುಲ್ಲು ಅಂತ, ಇದಕ್ಕೂ ಸೀಡ್ಸ್ ಕೊಡ್ತಾರೆ. ಇದು ಅಷ್ಟೇ ನಾರ್ಮಲ್ ಇದು ಗ್ರಾಸ್ ಥರನೇ. ಇದು ಅದೇ ಫಸ್ಟ್ ಕಟ್ಟಿಂಗು 60 ಡೇಸಿಗೆ ಬರುತ್ತೆ, ಆಮೇಲೆ ವೆರಿ 40 ಡೇಸಿಗೆಲ್ಲ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಸಿಗ್ತಾ ಇರುತ್ತೆ. ಇವೆಲ್ಲ ಯಾವಾಗಲೂ ಗ್ರೀನ್ಸ್ ಮೇಂಟೈನ್, ಎಲ್ಲ ಥರದ್ದು ಫಾಡರ್ ವೆರೈಟೀಸ್ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಷ್ಟನ್ನೆಲ್ಲ ನಾವು ಇದು ನೋಡಿ ತೋರಿಸಿದ್ವಿ. ಸುಮಾರು ಜನ ರೈತರಿಗೆ ಗೊತ್ತಿರ್ತದೆ ನಮ್ಮಲ್ಲಿ ಈ ಹುಲ್ಲು ಇದೆ ಅಂತ, ಬಟ್ ಅದ್ರ ಹೆಸರು ಇದನ್ನು ಯೂಸ್ ಮಾಡ್ಬೋದಾ ಅನ್ನೋ ವಿಚಾರ ಗೊತ್ತಿರಲ್ಲ. ಹಾಗಾಗಿ ಅದನ್ನೆಲ್ಲ ಈಗ ತೋರಿಸ್ಕೊಡ್ತಾ ಇದ್ದೀವಿ.
ಸರ್, ಈ ಹುಲ್ಲುಗಳೆಲ್ಲ ಡೈರಿ ಫಾರ್ಮಿಂಗ್ಗೋಸ್ಕರನಾ ಅಥವಾ ಕುರಿ ಸಾಕಾಣಿಕೆ ಇದು ಎಲ್ಲ ಮಾಡ್ತಾರೆ?
ಎಲ್ಲದಕ್ಕೂ ಬರುತ್ತೆ, ಕುರಿ ಸಾಕಾಣಿಕೆಗೆ ಬರುತ್ತೆ, ಡೈರಿ ಫಾರ್ಮಿಂಗ್ ಬರುತ್ತೆ. ಈಗ ಆವಾಗಲೇ ನೀವು ಸೈಲೇಜ್ ನೋಡಿದ್ರಿ, ಅದು ತುಂಬ ಒಳ್ಳೆಯದು ಕುರಿ ಸಾಕಾಣಿಕೆಗೆ, ಅದನ್ನೆಲ್ಲ ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ ಇವನ್ನೆಲ್ಲ ಚಾಪ್ ಮಾಡಿ ಬಳಸ್ತಾರೆ ಸೀಮೆ ಹುಲ್ಲು ಅದನ್ನೆಲ್ಲರೂ.
ಓಕೆ ಸರ್.
ನೀವು ಕುರಿಗಳಿಗೆ ಡೈರೆಕ್ಟ್ ಹಾಕೋಕ್ಕಾಗಲ್ಲ, ಚಾಪ್ ಮಾಡಿ ಇದು ಮಾಡ್ತಾರೆ. ಬೇಲ್ ಸೈಲೇಜ್ ಇದು ಬೇಲ್ ಸೈಲೇಜು.
ಹ್ಞೂ
ಇದು ಸೈಲೇಜ್ನ ಕ್ಲೀನಾಗಿ ಜೋಳನ ನಾವು ಅವಾಗಲೇ ಹೇಳಿದ್ವಲ್ಲ, ಜೋಳನ ಕ್ಲೀನಾಗಿ ಪುಡಿ ಪುಡಿ ಮಾಡಿ ಅದನ್ನು ಗಾಳಿ ಆಡದೇ ಇರೋ ಥರ ಈ ಥರ ಬೇಲ್ ಮಾಡಿ ರೈತರಿಗೆ ಕೊಡ್ತಾರೆ ಇದನ್ನು. ಇದು ಪರ್ ಕೆ ಜಿಗೆ 7 ರೂಪಾಯಿ ಥರ ಸಿಗುತ್ತೆ ಹಾಲು ಉತ್ಪಾದಕರಿಗೆ. ಇದು ಲೂಸರ್ನ್ ಅಂತ, ಇದು ಲೂಸನ್, ಇದು ಬಾಡೋಗ್ಬಿಟ್ಟಿದೆ ಬಿಸಿಲಿಗೆ ಅವಾಗಿಂದ ಇಟ್ಟಿದ್ದಕ್ಕಿಂತ. ಇದು ಅವಾಗಲೇ ನೀವು ಲೂಸನ್ ಕುದುರೆ ಮಸಾಲೆ ಬೀಜ ನೋಡಿದ್ರಲ್ಲ, ಇದು ಬೀಜ, ಇದು ಸಸಿ ಬಾಡೋಗ್ಬಿಟ್ಟಿದೆ, ತುಂಬ ಇದಿರುತ್ತೆ.
ಹ್ಞೂ
ಇದು ಒಂದು ಎಕರೆಗೆ 4 kg seeds ಬೇಕಾಗುತ್ತೆ.
ಓಕೆ.
ತುಂಬ ಒಳ್ಳೆ ಮೇವು. ನೆಕ್ಸ್ಟ್ ಇದು ನುಗ್ಗೆ ಗಿಡ. ಇದು 12ರಿಂದ 15 ವರ್ಷ ಬರುತ್ತೆ ಒಂದು ಟೈಮ್ ನೀವು ಹಾಕ್ಕೊಂಡ್ರೆ.
ಹ್ಞೂ
ಈ ಮನುಷ್ಯನಿಗೆ ಐರನ್ ಶಕ್ತಿ ಬರೋದಕ್ಕೂ ನುಗ್ಗೆ ಸೊಪ್ಪು. ಆಮೇಲೆ ಹಸುಗಳಲ್ಲಿ ಈಗ ಫಲ ನಿಲ್ಲಬೇಕು ಅಥವಾ ನಮ್ಮ ಹಸು ಫಲ ಇದು ಗರ್ಭ ನಿಲ್ತಾ ಇಲ್ಲ ಅಂದರೆ ನುಗ್ಗೆ ಸೊಪ್ಪು, ಕರ್ಬೇವು ಸೊಪ್ಪು ಈ ಥರದ್ದೆಲ್ಲ ಬಳಸ್ಕೊಂಡು ಈಗ ಫಲ ನಿಲ್ಲಿಸೋಂಥ ಒಂದು ಪರಿಸ್ಥಿತಿ ಬಂದಿದೆ ಈಗ.
ಓಕೆ.
ನೆಕ್ಸ್ಟ್ ಇದು ಅಜೋಲಾ ಅಂತೇಳಿ, ಇದು ತುಂಬ ಇಂಪಾರ್ಟೆಂಟು. ನಮ್ಮ ರೈತರು ಇದನ್ನು ಮಾಡೋದಕ್ಕೆ ಆಸಕ್ತಿನೇ ಪಡಲ್ಲ, ಒಂದು ಸರ್ತಿ ಮಾಡ್ತಾರೆ ಮತ್ತೆ ಬಿಟ್ಬಿಡ್ತಾರೆ. ಇದರಿಂದ ತುಂಬ ಉಪಯೋಗ ಇದೆ. ಏನು ನಿಮ್ಮ ಏನು ಖರ್ಚಿರಲ್ಲ ಇದರಲ್ಲಿ ಮಾಡಬೇಕು ಅಂದರೆ. ನಿಮ್ಮಲ್ಲಿ ಒಂದು ನಿಮ್ಮ ಮನೇಲಿ ಒಂದು ವೇಸ್ಟ್ ಜಾಗದಲ್ಲಿ ಒಂದು ಚಿಕ್ಕದಾಗಿ ಒಂದು ತೊಟ್ಟಿ ಮಾಡ್ಕೋಬೇಕು, ನೀರು ನಿಲ್ಲೋ ಥರ. ಒಂದು ಟಾರ್ಪಲ್ಲು ಒಂದು 8 ಅಡಿ ಉದ್ದ, 4 ಅಡಿ ಅಗಲ, 1-1.5 ಅಡಿ ಆಳ. 8 ಅಡಿ ಉದ್ದ, 4 ಅಡಿ ಅಗಲ, 1-1.5 ಅಡಿ ಆಳ ತೊಟ್ಟಿ ಮಾಡಿಕೊಂಡು ಅದರಲ್ಲಿ ಸಗಣಿ 1 ಪುಟ್ಟಿ, ಮಣ್ಣು 2 ಪುಟ್ಟಿ ಕ್ಲೀನಾಗಿ ಮಿಕ್ಸ್ ಮಾಡಿ ಅದ್ರ ತುಂಬ ನೀರು ತುಂಬಿಸಿ ಈ ಪಾಚಿನ ನಾವು ಇಷ್ಟು ಹಾಕಿದರೆ ಸಾಕು, ಒಂದು ವಾರಕ್ಕೆ ತೊಟ್ಟಿ ಪೂರ್ತಿ, ಒಂದು ವಾರ 10 ದಿನಕ್ಕೆ ತೊಟ್ಟಿ ಪೂರ್ತಿ ತುಂಬಿರುತ್ತೆ.
ಓಕೆ.
ಇದೇ ಬೇರುಗಳು ಒಂದು ವಾರಕ್ಕೆ ತೊಟ್ಟಿ ಪೂರ್ತಿ ತುಂಬಿರುತ್ತೆ.
ಒಂದು ವಾರಕ್ಕೆಲ್ಲ?
ಈ ಬೇರುಗಳಿದಾವಲ್ಲ ಇದೆಲ್ಲ ಅದು ತುಂಬಿರುತ್ತೆ.
ಹಾಂ ಹಾಂ.
ಆಮೇಲೆ ಇಷ್ಟು ಹಾಕ್ಬೋದು.
ಒಂದಿಷ್ಟು ಕೈ
ಹಾಕಿದ ಮೇಲೆ ನೀವು ಯಾವಾಗ ತೊಟ್ಟಿ ಫುಲ್ ಕಂಪ್ಲೀಟ್ ಆಗುತ್ತೋ ಮತ್ತು ನೀವು ಅದನ್ನು ತೆಗೆದು ಹಸುಗಳಿಗೆ ಹಾಕ್ಬೋದು. ಹಿಂಗೆ ಕ್ಲೀನಾಗಿ ಒಂದು ಸರ್ತಿ ತೊಳೆದು, ಇಲ್ಲ ಇಲ್ಲ ಡ್ರೈ ಏನು ಬೇಡ, ಕ್ಲೀನಾಗಿ ನೀರಲ್ಲಿ ತೊಳೆದು ಹಸುಗಳು ಕ್ಲೀನಾಗಿ ತೊಳೆದು ಹಸುಗಳಿಗೆ ತಿನ್ನಿಸ್ಬೋದು.
ಡ್ರೈ ಮಾಡಿಕೊಡ್ಬೇಕಾಗುತ್ತಾ?
ಕೆಲವೊಂದು ಟೈಮ್ ಹಸುಗಳು ಸಗಣಿ ವಾಸನೆ ಇವೆಲ್ಲ ಇದ್ದಾಗ ತಿನ್ನಲ್ಲ. ಅವಾಗ ಏನು ಮಾಡಬೇಕು, ಸ್ವಲ್ಪ ಫೀಡಲ್ಲೋ ಅಥವಾ ನೀವೇನು ಮೇವು ಕೊಡ್ತೀರೋ ಅದರಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ಬೋದು ಹಸುಗಳಿಗೆ.
ಸರ್, ಇದು ಹಾಲು ಉತ್ಪಾದನೆಯಲ್ಲಿ ಜಾಸ್ತಿ
ಹಾಲು ಫ್ಯಾಟ್ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ. ಈಗ ನಮ್ಮ ಹಸುಗಳಲ್ಲಿ ಫ್ಯಾಟ್ ಬರ್ತಾ ಇಲ್ಲ ಸರ್, ನಾವೇನು ಮಾಡಬೇಕು ಅನ್ನೋ ಬಗ್ಗೆ ಸುಮಾರು ರೈತರು ಕಂಪ್ಲೇಂಟ್ ಮಾಡ್ತಾರೆ. ಆವಾಗ ನೀವು ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ಯಾಟ್ ಇಂಪ್ರೂವ್ಮೆಂಟ್ ಆಗ್ತದೆ. ನಮ್ಮ ಇದರಲ್ಲಿ ಲಾಸ್ಟ್ನ ಮೇವಿನ ಬೆಳೆ ಇದು. ಇದು ಹೈಡ್ರೋಫೋನಿಕ್ಸು. ನಮ್ಮ ಮನೆಯಲ್ಲಿ ನಮಗೆ ಮೇವು ಬೆಳೆಯೋಕ್ಕೆ ಸ್ವಲ್ಪನೂ ಜಾಗನೇ ಇಲ್ಲ, ನಾವು ಬರೀ ಫೀಡ್ಸು ಇದು ಹಾಕೋತಾ ಇದ್ದೀವಿ, ಏನು ಮಾಡಬೇಕು ನಾವು ಅಂತಂದಾಗ ಇದು ನಿಮಗೆ ಎಲ್ಲಿ ಚಿಕ್ಕದಾಗಿ ಜಾಗ ಇರುತ್ತೋ ಮನೆಯಲ್ಲಿ, ಆವಾಗ ಈ ಥರದ್ದು 50 ಟ್ರೇದು ಒಂದು ಮಾಡಿಕೊಂಡು ಒಂದು ದಿನ ಜೋಳನ ನೀರಲ್ಲಿ ನೆನೆಸ್ಬೇಕು.
ಓಕೆ
ಎರಡನೇ ದಿನ ಅದನ್ನು ಒಂದು ಗೋಣಿ ಚೀಲದಲ್ಲಿ ಹಾಕಿ ಕಟ್ಟಬೇಕು. ಮೂರನೇ ದಿನದ ಬೆಳಗ್ಗೆ ಅದೆಲ್ಲ ಮೊಳಕೆ ಸ್ಟಾರ್ಟ್ ಆಗಿರುತ್ತೆ. ಅದನ್ನು ತೆಗೆದು ಈ ಥರ ಟ್ರೇಗೆ ಹಾಕಬೇಕು. ಇಲ್ಲಿ ಟ್ರೇ ಏನಿದೆ ಈ ಟ್ರೇಗೆ ಹಾಕಬೇಕು. ಟ್ರೇಗೆ ಹಾಕಿ ಮಿಷಿನ್ಸು ಆಟೋಮೆಟಿಕ್ಕಾಗಿ ಸ್ಪ್ರೇ ಹೊಡಿತದೆ. ಇಲ್ಲ ನಾವು ಮ್ಯಾನ್ಯುವಲಾಗಿ ಮಾಡೋದ್ರಿಂದ ಪ್ರತಿ 4 ಅವರ್ಸಿಗೆ ಒಂದು ಟೈಮ್ ಈ ಥರ ಸ್ಪ್ರೇ ಮಾಡಬೇಕು. ನೀರು ವಾಟರ್ ಸ್ಪ್ರೇ ಬರುತ್ತಲ್ಲ, ಸ್ಪ್ರೇ ಮಾಡಿಕೊಂಡು ಒಟ್ಟು ಇದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಇರಬೇಕಷ್ಟೇ. ಬಟ್ ಅತಿಯಾಗಿ ನೀರು ಇರಬಾರ್ದು. ಅತಿಯಾಗಿ ನೀರು ಬಂದರೆ ಬೂಸ್ಟ್ ಆಗ್ತದೆ. ಈ ಟ್ರೇಗಳಲ್ಲಿ ಕೆಳಗೆ ಹೋಲ್ಗಳಿದ್ದಾವೆ ನೋಡಿ, ಕೆಳಗೆಲ್ಲ ಹೋಲ್ಗಳಿದ್ದಾವೆ. ಈ ಥರ ಹೋಲ್ ಎಕ್ಸೆಸ್ ವಾಟರ್ ಇದರಲ್ಲಿ ಡ್ರೈನ್ ಆಗುತ್ತೆ.
ಓಕೆ.
ಜಾಸ್ತಿ ಆಗಿರೋ ವಾಟರ್ ಡ್ರೈನ್ ಆಗಿ ನೀರು ಕಡಿಮೆ ನಿಲ್ಲುತ್ತೆ ಇದರಲ್ಲಿ. ಆವಾಗ ಮಾಯಿಶ್ಚರ್ಗೆ ಎಷ್ಟು, ಸೀಡ್ಸಿಗೆ ಎಷ್ಟು ಮಾಯಿಶ್ಚರ್ ಬೇಕೋ ಅಷ್ಟು ಮಾತ್ರ ಇರುತ್ತೆ. ಇದು 7 ಡೇಸ್ಗೆ ಇಷ್ಟು ಹೈಟ್ ಬೆಳೆಯುತ್ತೆ. ಇದನ್ನು ನೀವು ಹಸುಗಳಿಗೆ ಹೀಗೆ ಆ್ಯಸ್ it is ಇದನ್ನು ಎತ್ತಿ ಹಿಂಗೆ ಹಾಕ್ಬಿಡ್ಬೋದು ಹಸುಗಳಿಗೆ. ಇದನ್ನು ನೋಡಿ, ಜಸ್ಟ್ ನಾವು ಹೆಂಗೆ ಒಬ್ಬ ಮನುಷ್ಯ ಮೊಳಕೆ ಕಾಳು ತಿನ್ನಬೇಕು ಅಂತ ಹೇಳ್ತಾರೋ ಅದೇ ಥರನೇ ಇದರಲ್ಲಿ ಬೇರು ಇದೆ, ಕಾಳು ಇದೆ, ಎಲೆನೂ ಇದೆ. ಹಸುಗೆ ಮೊಳಕೆ ಬರ್ಸಿ ಆಮೇಲೆ ಇದರ ಮೊಳಕೆ ಬಂದಮೇಲೆ ಟ್ರೇಗೆ ಹಾಕಬೇಕು.
ಫಸ್ಟ್ ಚೀಲದಲ್ಲಿ ಕಟ್ಟಿ ಮೊಳಕೆ ಬರೆಸಿ ಆಮೇಲೆ ನಂತರ ಟ್ರೇ.
ಟ್ರೇಗೆ ಹಾಕಿ 7 ಡೇಸ್ಗೆ ಕ್ರಾಪ್ ಇದು ರೆಡಿ ಆಗುತ್ತೆ. ನೀವು ಇದನ್ನು ಹಸುಗೆ ಡೈರೆಕ್ಟಾಗಿ ಎತ್ತಾಕ್ಬೋದು. ಕರು ಇದ್ದರೆ ಒಂದು 4-5 ಮಂತ್ಸ್, 6 ತಿಂಗಳ ಮೇಲ್ಪಟ್ಟು ಕರು ಇದ್ದರೆ ಇದನ್ನು ಅರ್ಧ ಭಾಗ ಮಾಡಿ ಅರ್ಧ ಅರ್ಧ ಹಾಕ್ಕೊಳ್ಳಿ. ಇಲ್ಲಾಂದರೆ ಪೂರ್ತಿ ಕರು ಇದು ಹಸು ಇದ್ದರೆ ಪೂರ್ತಿ ಎತ್ತಿ ಹಾಕ್ಬೇಕು ಹಸುಗೆ. ತುಂಬ ಒಳ್ಳೆ ಕ್ರಾಪು. ಇಷ್ಟು ಇವತ್ತಿನ ನಮ್ಮ ಮೇವಿನ ಬೆಳೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಎಲ್ರಿಗೂ ಧನ್ಯವಾದಗಳು. Thank you.
ಎಲ್ಲರಿಗೂ ನಮಸ್ಕಾರ. ಇದು ಫಸ್ಟಿಂದ ಮೊದಲನೇದಾಗಿ ಇದು ಬಂದು ಅಲೋವೆರಾ. ಅಲೋವೆರಾ ಕನ್ನಡದಲ್ಲಿ ಲೋಳೆಸರ ಅಂತ ಹೇಳ್ತೀವಿ. ಇದು ಬಂದು ಹಸುಗಳಲ್ಲಿ ಕೆಚ್ಚಲ ಬಾವು, ಕೆಚ್ಚಲು ಊತ, ಅದಕ್ಕೆ ಇದು ಯೂಸ್ ಮಾಡೋಕ್ಕಾಗುತ್ತೆ. ಇದು ಬಂದು ಮಂಗರಬಳ್ಳಿ, ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ಸಿಸಸ್ ಕ್ವಾಡ್ರಾಂಗ್ಯುಲಾರಿಸ್.
ಓಕೆ
ಸಿಸಸ್ ಕ್ವಾಡ್ರಾಂಗ್ಯುಲಾರಿಸ್. ಇದು ಬಂದು ಬಜೆತನ, ಹಸು ಫಲ ಧರಿಸ್ತಾ ಇರಲ್ಲ, ಅದಕ್ಕೆ ಅದ್ರ ಜೊತೆಗೆ ಗಂಟು ಊತ, ಕಲ್ಲಿನ ಥರ ಇರೋ ಊತಗಳಿಗೆಲ್ಲ ಯೂಸ್ ಆಗುತ್ತೆ. ಇದು ಹಚ್ಚಿದ್ರೆ ಸಾಕು, ತುಂಬ ಸೊಗಡಿರ್ತದೆ, ಕೆರ್ತಾ ಇರ್ತದೆ.
ಹ್ಞೂ
ಆ ಕೆರ್ತಕ್ಕೆ ಅದು ಗಂಟು ಗಟ್ಟಿಯಾಗಿರೋದು ಗಂಟು ಕರಗೋಗುತ್ತೆ.
ಓಕೆ ಸರ್.
ನೋಡಿ, ಇದು ಬಂದು ತುಳಸಿ. ತುಳಸಿ ಬಂದು ಇದು ಕಾಮಕಸ್ತೂರಿ ತುಳಸಿ ಎರಡು ಒಂದು ಕಾಮಕಸ್ತೂರಿ ಅಂತ ಇದು. ಇದು ಬಂದು ಇದು ಜಾನುವಾರದಲ್ಲಿ ಇದು ಗಂಟು ರೋಗ, ಚರ್ಮ ಗಂಟು ರೋಗ ಅಂತ ಒಂದು ಕಾಯಿಲೆ ಬಂದಿದೆ ಇತ್ತೀಚೆಗೆ ಒಂದೆರಡು ವರ್ಷದಿಂದ, ಅದಕ್ಕೆ ಇದು ಯೂಸ್ ಆಗುತ್ತೆ. ಇದು ಬಂದರು ಮೆಹಂದಿ. ಮೆಹಂದಿಯಲ್ಲಿ ಇದು ಬಂದು ಇದಕ್ಕೆ ಅದೇ ನಾನು ಹೇಳಿದ್ನಲ್ಲ ಚರ್ಮ ಗಂಟು ರೋಗ, ಇದಕ್ಕೆ ಜೊತೆಗೆ ಇದು ಹಾಕಬೇಕಾಗತ್ತೆ. ಇನ್ನೂ 3 ರೆಸಿಪಿ ಹಾಕಿಸ್ಬೇಕಾಗತ್ತೆ. ಇದು ಮೆಹಂದಿ ಸೊಪ್ಪು, ತುಳಸಿ ಸೊಪ್ಪು, ಬೇವಿನ ಸೊಪ್ಪು. ಬೇವಿನ ಸೊಪ್ಪು ಈ ಸದ್ಯಕ್ಕಿಲ್ಲ. ಇಷ್ಟು 3 ವೆರೈಟೀಸ್ ತಗೊಬಂದು ಆ ಕಡೆ ಇದೆ ಮೇಡಮ್. ಇದ್ರ ಜೊತೆಗೆ ಮೆಹಂದಿ ಸೊಪ್ಪು, ಬೇವಿನ ಸೊಪ್ಪು, ತುಳಸಿ ಸೊಪ್ಪು, ಇದ್ರ ಜೊತೆಗೆ ಇದು ಅರಿಶಿನ ಪುಡಿ, ಬೆಳ್ಳುಳ್ಳಿ, ಇದೆಲ್ಲ ಮಿಕ್ಸ್ ಮಾಡಿ ಮೈ ಮೇಲೆ ಹಚ್ಚಿದ್ರೆ ಅದು ಕಾಯಿಲೆ ವಾಸಿ ಮಾಡ್ಬೋದು.
ಅಗಸೆ ಸೊಪ್ಪು. ಈ ತುಳಸಿ ಕಾಮಕಸ್ತೂರಿ ಎರಡು ಒಂದೇ, ಅದೇ ಚರ್ಮಗಂಟು ರೋಗಕ್ಕೆ ಯೂಸ್ ಆಗುತ್ತೆ.
ಹ್ಞೂ
ಬಜೆ ಈಗ ಸದ್ಯಕ್ಕೆ ನೀವು ಹೇಳಬೇಕಂದ್ರೆ ಚಿಕ್ಕ ಮಕ್ಕಳಿಗೆ ಅದು ಹುಟ್ಟಿರೋ ಮಕ್ಕಳಿಗೆಲ್ಲ ಹಾಕ್ತಾರಲ್ಲ ಅದು, ಇದು ಗೆಡ್ಡೆ ಯೂಸ್ ಮಾಡ್ತಾರೆ.
ಹ್ಞೂ
ಹಸುಗಳಲ್ಲಿ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಜೀರ್ಣಕ್ಕೆ, ಹಾಂ, ಹೊಟ್ಟೆ ಉಬ್ಬರ, ಜೀರ್ಣ, ಅದಕ್ಕೆಲ್ಲ ಯೂಸ್ ಮಾಡೋಕ್ಕಾಗುತ್ತೆ.
ಓಕೆ.
ಆಯಿತು.
ಸನ್ನಿ ಗಿಡ.
ಹಾಂ, ಈ ಸಣ್ಣ ಗಿಡ ಇಲ್ಲೊಂದು ಇದೆಯಲ್ಲ, ಈ ಸಣ್ಣ ಗಿಡ ಬಂದು ಆಗಲೇ ನಾನು ಹೇಳಿದೆ ಅಲಿವೆರಾ ಅಂದ್ರೆ ಕೆಚ್ಚಲು ಬಾವು ಕ್ಯೂರ್ ಮಾಡೋಕ್ಕಾಗತ್ತೆ ಅಂತ ಹೇಳಿದೆ. ಅದ್ರ ಬದಲು ಅಲಿವೆರಾ ಇಲ್ದಿರೋ ಜಾಗದಲ್ಲಿ ಇದು ಸಣ್ಣ ಗಿಡ ಯೂಸ್ ಮಾಡ್ಕೋಬೋದು.
ಓಕೆ.
ಕೆಚ್ಚಲು ಬಾವುಗೆ, ಕೆಚ್ಚಲು ಬಾವು ಮತ್ತು ಕೆಚ್ಚಲ ಊತ. ಆಯ್ತು, ಈ ಕಡೆ ಬನ್ನಿ.
ಇದೆಲ್ಲ ನಾಟಿ ಔಷಧಿಗಳು.
ಇದೆಲ್ಲ ನಾಟಿ ಔಷಧಿಗಳು ವಿಧಾನಗಳು, ಅದೇನೇನು ಬೇಕು ಯೂಸಸ್ ಎಲ್ಲ ಹೇಳಿದ್ದೀನಿ. ಇದು ಎಕ್ಸ್ಟರ್ನಲ್ ಮೆಡಿಸಿನ್ಸ್. ಈಗ ಇದೇನೆಂದರೆ homeopathy, focus, homeopathy medicines for veterinary.
okay. ಹ್ಞೂ
ಇದು ಕಾಂಬಿನೇಷನ್ಸ್ ಮೆಡಿಸಿನ್ಸ್. ಇದು ಈ ಕಾಂಬಿನೇಷನ್ಸ್ ಮೆಡಿಸಿನ್ಸ್ನ ಇದು ರಾ ಮೆಡಿಸಿನ್ಸ್. ಈ ರಾ ಮೆಡಿಸಿನ್ಸ್ನ ತೊಗೊಂಡು ಹೋಗ್ಬಿಟ್ಟು ಸ್ವಲ್ಪ ಪಿಲ್ಸ್ ತೋರಿಸ್ತೀನಿ.
ಹಾಂ
ಇದು ಬಂದು ಶುಗರ್ ಪಿಲ್ಸ್.
ಹ್ಞೂ
ಈ ಶುಗರ್ ಪಿಲ್ಸಿಗೆ ಈ ರಾ ಮೆಡಿಸಿನ್ಸ್ನ ಚಾರ್ಜ್ ಮಾಡಿಬಿಟ್ಟು ಅನಿಮಲ್ಸಿಗೆ ಓರಲ್ ಕೊಡಬೇಕಾಗತ್ತೆ. ಹೋಮಿಯೋಪತಿ ಮೆಡಿಸಿನ್ಸ್ನ ಟ್ರಿಗರ್ ಮಾಡಿ ಅದೇನು ಮಾಡುತ್ತೆ ಅಂದರೆ, ಹೆಂಗೆ ವರ್ಕ್ ಮಾಡೋದು ಅಂದರೆ, ಇದು ಬಾಡಿಯಲ್ಲಿ ಇರ್ತದಲ್ಲ, ಬಾಡಿಯಲ್ಲಿ ಮೇನ್ ನರ್ವಸ್ ಸಿಸ್ಟಮಿಗೆ ಆ್ಯಕ್ಟ್ ಮಾಡಿಬಿಟ್ಟು ಟ್ರಿಗರ್ ಮಾಡುತ್ತೆ. ಆ ಟ್ರಿಗರ್ ಮಾಡಿದ್ದು ರೀಸನ್ಸಿಂದ ಅದು ಮೆಡಿಸಿನ್ ವರ್ಕ್ ಮಾಡುತ್ತೆ. ಆಯ್ತು. ಈಗ ಇದು ಬಂದು ಇದು ನೋಡಿ, ಈ ಕಾಂಬಿನೇಷನ್ ನಾನು ರೆಡಿ ಮಾಡಿರೋದು deep seated wound or abscess ವುಂಡ್ಸಿಗೆ ಈ ಕಾಂಬಿನೇಷನ್ ರೆಡಿ ಆಗಿದೆ. ಬಟ್ ಇದು ನೋಡಿ, ಇದು ನೋಡೋಕೆ ಒಂದೇ ರೀತಿ ಕಾಣ್ತವೆ, ಬಟ್ ಅದು ಇರೋದು ಒಂದೇ ಪಿಲ್ಸೆ, ಬಟ್ ಇರೋದು ಮೆಡಿಸಿನ್ ಬೇರೆ ಬೇರೆ.
ಹಾಂ ಹಾಂ
ಹಾಂ, ಈಗ ನೋಡಿ ಈ ಕಾಂಬಿನೇಷನ್ಸ್, ಇದು ಸೆಪಿಯಾ ಆಗಲೇ ನಾವೊಂದು ನಾಟಿ ಔಷಧಿ ಒಂದು ಹೇಳಿದೆ ಬಜೆತನಕ್ಕೆ.
ಓಕೆ ಓಕೆ. ಹಾಂ
ಇದು ಹೋಮಿಯೋಪತಿ ಮೆಡಿಸಿನ್ ಫಾರ್ ಬಜೆತನ.
ಓಕೆ.
ಬಜೆತನ ನಥಿಂಗ್ ಬಟ್ ರಿಪೀಟ್ ಬೀಡರ್, ಫಲ ಧರಿಸ್ತಾ ಇರಲ್ಲ, ಅದಾಯ್ತಾ. ಇದು ಗ್ರಾಫೈಟಿಸ್ ಇದು ಬಂದು ರಕ್ತ ಉತ್ಪಾದನೆ, ರಕ್ತ ಒಂದು ಹಸುವಲ್ಲಿ ರಕ್ತ ಕಮ್ಮಿ ಇರ್ತದೆ, ಅದಕ್ಕೋಸ್ಕರ ಇದನ್ನು ಇದರಲ್ಲಿ ಪ್ರಿಪೇರ್ ಮಾಡಿಬಿಟ್ಟೆ ಹಾಕಬೇಕಾಗತ್ತೆ.
ಹ್ಞೂ
ಹಾಂ, ಇದು ಬಂದು ಇದು ನೋಡಿ ಸಾಫ್ಟ್ ಕಿಟ್
ಓಕೆ ಸರ್. ಹ್ಞೂ
ಕಾಣಿಸ್ತಾ ಇದೆ. ಈ ಸಾಫ್ಟ್ ಕಿಟ್ಟು, ಇದು ಸಾಫ್ಟ್ ಕಿಟ್ಟು ಹಸುಗಳಿಗೆ ಯೂಸ್ ಮಾಡೋಕ್ಕಾಗತ್ತೆ.
ಹ್ಞೂ
ಯಾವಾಗ ಯೂಸ್ ಮಾಡೋದಂದರೆ, ಹಾಲು ಹಸುಗಳಿಗೆ ಬೆಳಗ್ಗೆ ಸಂಜೆ ಕರೀತಾರೆ. ಬೆಳಗ್ಗೆ ಸಂಜೆ ಮಾಮೂಲಿ ಬೆಳಗ್ಗೆ ಕರೆದಿದ್ದಾರೆ ಅಂದರೆ, ಕರೆದಾದ್ಮೇಲೆ ಹಾಲು ಕೆಚ್ಚಲಿಂದ ಪೂರ್ತಿ ತೆಗ್ದಾದ್ಮೇಲೆ ಈ ಸೊಲ್ಯೂಷನ್ನ ಈ ಸ್ಪ್ರೇಯರಲ್ಲಿ ಇಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಮಿಕ್ಕಿದ ಬಿಸಿನೀರು ಹಾಕ್ಕೊಂಡು ಒಂದೊಂದು ತೊಟ್ಟಿಗೆ ಸ್ಪ್ರೇ ಮಾಡಿಬಿಟ್ರೆ ಅದೇನು ಮಾಡುತ್ತೆ ಅಂದರೆ, ಇದ್ರಲ್ಲಿ ಗ್ಲಿಸರಿನ್ ಇದೆ, ಅಯೋಡಿನ್ ಇದೆ, ಆ್ಯಂಟಿಸೆಪ್ಟಿಕ್ ಥರ ಕೆಲಸ ಮಾಡುತ್ತೆ. ಗ್ಲಿಸರಿನ್ನು ಆ ಟೀಟ್ನ ಬ್ಲಾಕ್ ಮಾಡುತ್ತೆ. ಆ ಟೀಟ್ನ ಬ್ಲಾಕ್ ಮಾಡಿದಾಗ ಏನಾಗುತ್ತೆ ಅಂದರೆ, ಒಳಗೆ ಏನೋ ಇನ್ಫೆಕ್ಷನ್ ಹೋಗಲ್ಲ. ಇನ್ಫೆಕ್ಷನ್ ಒಳಗೆ ಹೋಗಿಲ್ಲ ಅಂದರೆ ಅಡ್ಡರ್ ಒಳಗೆ ಅದು ಮ್ಯಾಸ್ಟೈಟಿಸ್ ಕಂಟ್ರೋಲ್ ಆಗುತ್ತೆ.
ಕೆಸಲು ಭಾವನ ಕಂಟ್ರೋಲ್ ಮಾಡೋಕ್ಕೆ ಇದು ಬೆಸ್ಟ್ ಮೆಡಿಸನ್.
ಹಾಂ, ಮ್ಯಾಸ್ಟೈಟಿಸ್ ಕಂಟ್ರೋಲ್ ಮಾಡೋಕ್ಕೆ ಇದು ಪ್ರತಿ ದಿವಸ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಒಂದೊಂದು ಕ್ವಾರ್ಟ್ರಿಗೆ ಒಂದೊಂದು ಟೀಟಿಗೆ ಸ್ಪ್ರೇ ಮಾಡೋದು.
ಓಕೆ. ಪ್ರತಿದಿನ. ಓಕೆ.
ಒಂದು ಸ್ಪ್ರೇ ಫಾರ್ ಒನ್ ಟೀಟ್ ಅಷ್ಟೇ. ಇದು ಪ್ಯಾಡಲ್ ಬಂದು CMT paddle.
ಹ್ಞೂ
ಹಾಂ, CMT region ತಂದ್ರೆ ಮೇಡಮ್.
ಈಗ ಒಂದೊಂದು ಹಸುಲಿ ಕೆಚ್ಚಲ್ ಬಾವು ಕಣ್ಣಿಗೆ ಕಾಣಿಸಲ್ಲ, ಶುರು ಆಗಿರುತ್ತೆ. ಅದ್ರಲ್ಲಿ ಬ್ಯಾಕ್ಟೀರಿಯಲ್ ಕೌಂಟು ಮಿನಿಮಮ್ ಆದರೂ 100 ಇರ್ತದೆ. ಅದು 1000 ಮೇಲೆ ಹೋದಾಗ ನಮಗೆ ಅದು ಹಾಲು ಕೆಟ್ಟೋದ್ಮೇಲೆ ನಮಗೆ ಗೊತ್ತಾಗುತ್ತೆ.
ಹ್ಞೂ
ಅದು ಇನಿಷಿಯಲ್ ಆಗಿ ಚೆಕ್ ಮಾಡಬೇಕಂದ್ರೆ ಇದರಲ್ಲಿ ಒಂದು ರಿಯೇಜೆಂಟ್ ಹಾಕಬೇಕಾಗತ್ತೆ. ಅದು CMT reagent, California mastitis test reagent, plus equal quantity of milk hockey shake ಮಾಡಿದಾಗ ಅದೇನಾದರೂ ಕ್ಲಂಪ್ಸ್ ಬಂತು ಅಂದರೆ that is positive for CMT.
ಹ್ಞೂ CM.
ಅದಕ್ಕೆ ನಾವು ಮೆಡಿಸಿನ್ ಕೊಡೋದು ಸಿಟ್ರಾನ್. ಸಿಟ್ರಾನ್ ನೋಡಿ, ಈ medicine, this is medicine for, this is CMT positive animals.
ಹ್ಞೂ
ಇದು ಬೆಲ್ಲದ ಜೊತೆಗೆ ಬಾಯಿ ಕೊಡಬೇಕಾಗತ್ತೆ. This is trisodium citrate to change the pH of the udder, to decrease the growth of the bacteria.
okay. ಹ್ಞೂ
ಆಯಿತಾ? This is actually the English medicine, first aid kit for animals.
ಹ್ಞೂ
ಇದರಲ್ಲಿ ಏನೇನು ಬರ್ತದೆ ಅಂದರೆ ಡಿವರ್ಮಿಂಗ್ ಟ್ಯಾಬ್ಲೆಟ್ಸು ಒಂದೊಂದು ತೋರಿಸಿ ನಿಮಗೆ. This is the deworming tablets content of albendazole.
ಹ್ಞೂ
Content of albendazole deworming tablets for the cattle. Okay, this is a local applying application of ointment for wounds, locally applying.
ಹ್ಞೂ
This is a tincture for cleaning of wounds. This is a antibiotic intramammary tubes for mastitis.
Okay.
Intramammary tubes for mastitis. Mastitis ಅಂದರೆ ಅದು ಕೆಚ್ಚಲೂತ, ಕೆಚ್ಚಲ್ ಬಾವು.
ಹಾಂ
Okay, this is Bentin for reducing the any of the hemorrhagic wounds. Means ಯಾವುದಾದ್ರೂ ರಕ್ತ ಬರ್ತಾ ಸೋರ್ತಾ ಇದೆ ಅಂದರೆ ಅದನ್ನು ಸಡನ್ನಾಗಿ ನಾವು ಸ್ಟಾಪ್ ಮಾಡಬೇಕಂದ್ರೆ ಇದು ಯೂಸ್ ಮಾಡಬೇಕಾಗುತ್ತೆ. ಹಾಂ, ಈಗ ಗಾಯ ಆಗಿದೆ, ಕುಯ್ಕೊಂಡ್ಬಿಟ್ಟಿದೆ, ರಕ್ತ ಸೋರ್ತಾನೇ ಇದೆ, ಇದು ಹೋಗಿ ಹಾಕಿದರೆ ಕಂಟ್ರೋಲ್ ಆಗಿಬಿಡುತ್ತೆ. ಹಾಂ, ಸಡನ್ನಾಗಿ. See, this is a homeopathy medicine for the repeat breeder, Bajetana. Huh? This is having the 21 days tablets inside. These are day wise 21 tablets inside. Huh? To cure the repeat breeder. Huh? These are the deworming liquids for the cattle or cow.
Okay.
Deworming oral liquid. Huh? This is everything you know all. This is the cat cotton for cleaning.
Cotton.
These are the medicines we will give for the our AI workers or any of the stents, VLIs, etc., etc.
ಹ್ಞೂ
This is not for doctors. This is a, ಇದು ಏನಂದರೆ ಮೇಲೆ ಮೇಲೆ. These are not the injections or injectables or oral anything. Huh? Sir, layman can use all these things. These are the first aid medicines, emergency medicines.
first.
Anyone can use this.
Okay.
Not even a doctor. Any other than doctor persons can use this.
BEML.
Nandini ಬಮೂಲಿಂದ subsidy ಕೊಡ್ತಾರೆ, ಅದಕ್ಕೂ ಸಬ್ಸಿಡಿ ಇದೆ.
ಓಕೆ ಓಕೆ.
ಇದು ರೇರ್ ಮಾಡೋಕ್ಕೂ ನಾವು ಸ್ಟ್ಯಾಂಡ್ ಮಾಡಿನೂ ಕೊಡ್ತೀವಿ, ಅದಕ್ಕೆ ಸಬ್ಸಿಡಿ ರೇಟಲ್ಲೂ ಕೊಡ್ತೀವಿ.
ಹಾಂ.
32,000 total cost, 15,000 ನಮ್ಮ ಕಡೆಯಿಂದ ಕೊಡ್ತೀವಿ. 32,000 ಟೋಟಲ್ ಕಾಸ್ಟ್ ಆಗುತ್ತೆ, ಅದ್ರಲ್ಲಿ 15,000 ನಾವು ಕೊಡ್ತೀವಿ. ಹಾಂ, ಹೈಡ್ರೋಫೋನಿಕ್ಸಿಗೆ 15,000 ಸಬ್ಸಿಡಿ.
ಫೋನಿಕ್ಸ್ಗೆ.
ಅಜೋಲಾ ಇವಾಗ ಮುಂಚೆ ಸ್ಕೀಮ್ ಇತ್ತು, ಇವಾಗ ಸ್ಕೀಮ್ ಇಲ್ಲ. ಅಜೋಲಾ ಕಲ್ಚರ್ ಪ್ರೊಡಕ್ಷನ್ ಬ್ಯಾಗ್ಸ್ ಕೊಡ್ತೀವಿ.
ಹ್ಞೂ.
ಬ್ಯಾಗ್ಸು 1500, 2000 ರುಪೀಸ್ ಇರೋದು 1500ಗೆ ಮಾಡ್ಕೊಡ್ತೀವಿ. ಆ ಸ್ಕೀಮ್ ಇಲ್ಲ ಸದ್ಯಕ್ಕೆ.
Okay sir.
ಹಾಂ, ಓಕೆ. ಈ ಸೀಡ್ಸು ಎಲ್ಲದು ಸಬ್ಸಿಡಿ ರೇಟಲ್ಲಿ ಸಪ್ಲೈ ಆಗ್ತವೆ. ಆ ಎಲ್ಲ ಟೈಮಲ್ಲಿ ಸಪ್ಲೈ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ.
ಹಾಂ, ಒಂದೊಂದು ಟೈಮಲ್ಲಿ ಒಂದು ಸೀಸನ್ನಲ್ಲಿ ಒಂದೊಂದು ಸಬ್ಸಿಡಿ ರೇಟಲ್ಲಿ ಬರುತ್ತೆ. ಓಕೆ.
ಆಲ್ ಓವರ್ the season ನಮ್ಗೆ ಕೇಳಿದ್ರೆ ತರಿಸ್ಕೊಡ್ತೀವಿ.
ಸೀಸನಲ್ಲಿ ಅಗ್ರಿಕಲ್ಚರ್ ಆಫೀಸರ್ಸ್ ಇವರಿದ್ದಾರೆ, ಇವ್ರಿಗೆ ಕೇಳಿದ್ರೆ ಅವ್ರು ತರಿಸ್ಕೊಡ್ತಾರೆ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya ಚಾನಲ್ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
Thank you.